ನಮಸ್ತೆ. ಕಾಳಿದಾಸನ ಪ್ರಖ್ಯಾತಿಗೆ ಭೀತಿಗೊಂಡಂಥ ಅನೇಕರು ಕಾಳಿದಾಸನ ತೇಜೋವಧೆಯನ್ನ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರು. ಅದೇ ಭೋಜರಾಜನ ಆಸ್ಥಾನದಲ್ಲಿದ್ದಂಥ ಒಬ್ಬ ಧನಂಜಯ ಅನ್ನುವಂಥ ಕವಿ ಒಂದು ಪದ್ಯವನ್ನು ಬರೆಯೋದ್ರ ಮೂಲಕ ಕಾಳಿದಾಸನ ತೇಜೋವಧೆ ಮಾಡಬೇಕು ಅಂತ ಪ್ರಯತ್ನ ಪಡ್ತಾನೆ. ಪದ್ಯ ಹೀಗಿದೆ: ಅಪಶಬ್ದ ಶತಂ ಮಾಘೆ ಭಾರವೇತು ಶತತ್ರಯಂ ಕಾಳಿದಾಸೇ ನಗಣ್ಯಂತೆ ಕವಿರೇವ ಧನಂಜಯ ಅನ್ನುವಂಥ ಪದ್ಯವನ್ನ ಆತ ಬರೆದು ಕಳಿಸ್ತಾನೆ ಒಬ್ಬ ಭಟನ ಕೈಯಲ್ಲಿ. ಪದ್ಯದ ಅರ್ಥ, ಅಪಶಬ್ದ ಶತಂ ಮಾಗೆ ಅಂದ್ರೆ ಅಪಶಬ್ದ ನೂರು ಬಾರಿ ಮಾಘನಲ್ಲಿ ಬರ್ತದೆ, ಭಾರವೇತು ಶತತ್ರಯಂ ಮುನ್ನೂರು ಬಾರಿ ಭಾರವಿಯಲ್ಲಿ ಬರ್ತದೆ, ಕಾಳಿದಾಸೇ ನಗಣ್ಯಂತೆ ಕಾಳಿದಾಸನಲ್ಲಿ ಲೆಕ್ಕವಿಲ್ಲದಷ್ಟು ಬಾರಿ ಆ ಅಪಶಬ್ದಗಳು ಬಂದು ಹೋಗುತ್ತವೆ. ಆದರೆ ಅಂತಹ ಅಪಶಬ್ದಗಳನ್ನ ಬಳಸದೇ ಇರತಕ್ಕಂಥ ಏಕೈಕ ಕವಿ ಅಂತಂದ್ರೆ ಅದು ಧನಂಜಯ ಮಾತ್ರ ಅಂತ ಹೇಳಿ ಬರೆದು ಕಳಿಸುವಾಗ ಆ ಭಟ ಕಾಳಿದಾಸನಿಗೆ ದಾರಿ ಮಧ್ಯದಲ್ಲಿ ಅಚಾನಕ್ಕಾಗಿ ಸಿಕ್ಕಿಬಿಡ್ತಾನೆ. ಏನು ತೆಗೆದುಕೊಂಡು ಹೋಗ್ತಾ ಇದೀಯಪ್ಪ ಅಂತ ಕಾಳಿದಾಸ ಸಹಜ ಕುತೂಹಲದಿಂದ ಕೇಳಿದರೆ ಆತ ಕೈಯಲ್ಲಿದ್ದಂಥ ಒಂದು ಪತ್ರವನ್ನು ತೋರಿಸ್ತಾನೆ. ಆ ಪತ್ರವನ್ನ ಓದಿದಂಥ ಕಾಳಿದಾಸ, ಏನೂ ಇಲ್ಲ, ಇದು ಬಹಳ ಶ್ರೇಷ್ಠವಾದ ಪದ್ಯ, ಆದರೆ ಒಂದು ಅಕ್ಷರ ಮಾತ್ರ ಲೋಪ ಆಗಿದೆ, ಅದನ್ನ ಸ್ವಲ್ಪ ತಿದ್ದಿ ಕಳಿಸಿಬಿಟ್ರೆ ಬಹಳ ಶ್ರೇಷ್ಠವಾದ ಪದ್ಯ ಆಗುತ್ತದೆ ಅಂತ ಹೇಳಿ ಆ ಅಕ್ಷರವನ್ನ ತಿದ್ದಿ ಕಳಿಸಿಕೊಡ್ತಾನೆ ಕಾಳಿದಾಸ. ಬಳಿಕ ಭೋಜರಾಜ ಆ ಆಸ್ಥಾನದಲ್ಲಿ ಅದನ್ನೆಲ್ಲ ಓದಿಸಿದಾಗ ಲೋಕವಿಶ್ರುತಗೊಂಡಂತಹ ಆ ಪದ್ಯ ಜನಮನ್ನಣೆಯನ್ನು ಪಡೆದುಕೊಳ್ಳುತ್ತದೆ ಹಾಗೂ ಕಾಳಿದಾಸನಿಗೆ ಆಸ್ಥಾನದಲ್ಲಿ ಸನ್ಮಾನವೂ ಏರ್ಪಡುತ್ತದೆ. ಆ ತಿದ್ದಿದಂಥ ಅಕ್ಷರ ಮತ್ತೇನೂ ಅಲ್ಲ, ಅಪಶಬ್ದ ಅಂತ ಇದ್ದಲ್ಲಿ ಆ ಅನ್ನುವಂಥ ದೀರ್ಘಾಕ್ಷರವನ್ನ ಕಾಳಿದಾಸನು ತಿದ್ದಿ ಕಳಿಸಿರ್ತಾನೆ. ಅದನ್ನು ಓದಿದಂಥ ಭೋಜರಾಜನಿಗೆ ಸ್ಫುರಿಸುವಂಥ ಅರ್ಥವಿಧಾನವೇ ಬೇರೆ ಆಗುತ್ತದೆ. ಆಪ ಅಂತಂದ್ರೆ ನೀರು ಅಂತ. ಹಾಗಾಗಿ ಆಪಶಬ್ದ ಶತಮ್ಮಾಗೆ ಭಾರವೇತು ಶತತ್ರಯಂ ಕಾಳಿದಾಸೇ ನಗಣ್ಯಂತೆ ಕವಿರೇವ ಧನಂಜಯ ಹೇಳುವಂಥ ಪದ್ಯವನ್ನ ಸ್ವತಃ ಧನಂಜಯನೇ ಬರೆದು ಕಳಿಸಿದ್ದಾನೆ ಹೇಳೋದನ್ನಾಗಿ ಭಾವಿಸಿ ಭೋಜರಾಜರು ಕಾಳಿದಾಸನಿಗೆ ಸನ್ಮಾನವನ್ನು ಮಾಡಿ ಕಳಿಸ್ತಾರೆ. ಪದ್ಯದ ಅರ್ಥ ಹೀಗಾಯ್ತು ನೋಡಿ. ನೀರು ಅನ್ನುವಂಥ ಶಬ್ದವನ್ನ ಶತಂ ಮಾಗೆ ಅಂದ್ರೆ ನೂರು ಬಾರಿ ಮಾಘ ಬಳಸ್ತಾನೆ, ಮುನ್ನೂರು ಬಾರಿ ಭಾರವಿ ಬಳಸ್ತಾನೆ. ಆದರೆ ಕಾಳಿದಾಸೇ ನಗಣ್ಯಂತೆ, ಕಾಳಿದಾಸ ಲೆಕ್ಕವಿಲ್ಲದಷ್ಟು ಬಾರಿ ಆ ನೀರು ಹೇಳುವಂಥ ಶಬ್ದವನ್ನು ಬಳಸ್ತಾನೆ.
ಆದರೆ ಆ ಶಬ್ದವನ್ನೇ ಬಳಸದೇ ಇರತಕ್ಕಂಥ, ಶಬ್ದ ದಾರಿದ್ರ್ಯ ಇರತಕ್ಕಂಥ ಒಬ್ಬ ಕವಿ ಅಂತಂದ್ರೆ ಅದು ಧನಂಜಯ ಮಾತ್ರ ಅಂತ ಹೇಳಿ ಸ್ವತಃ ಧನಂಜಯನನ್ನ ತೆಗಳಿಕೊಂಡಂಥ ಪದ್ಯವನ್ನ ಆತ ಭೋಜರಾಜನಿಗೆ ಕಳಿಸಿಕೊಡ್ತಾನೆ ಹೇಳೋದು ಇಲ್ಲಿನ ತಾತ್ಪರ್ಯ. ಹಾಗಾದ್ರೆ ಒಂದಕ್ಷರ ವ್ಯತ್ಯಾಸದಿಂದ ಎಷ್ಟೆಲ್ಲ ಅಪಸವ್ಯಗಳು ಘಟಿಸಬಹುದು ಹೇಳೋದಕ್ಕೆ ಇವತ್ತು ಸಾಕ್ಷಿಯಾಗಿ ನಿಲ್ತಾ ಇರ್ತಕ್ಕಂಥದ್ದು. ಆ ಬಳಸುವಲ್ಲಿ ಹಾ ಬಳಸ್ತಾ, ಹಾ ಬಳಸಬೇಕಾದಲ್ಲಿ ಆ ಬಳಸ್ತಾ, ಭಾರತೀಯ ನಾರಿಯರಿಗೆ ಹಬ್ಬವೆಂದರೆ ಇಗ್ಗೋ ಇಗ್ಗು ಹೇಳ್ತಕ್ಕಂತಹ ಜನರನ್ನ ಕಾಣ್ತಾ ಇದ್ದೇವೆ. ವಿಪರ್ಯಾಸ ಇದಲ್ವೇ? ಹಾಗಾಗಿ ಈ ಕನ್ನಡವನ್ನ ತಿದ್ದಿಕೊಂಡು ಒಂದು ಶಬ್ದದ ಅಕ್ಷರ ವ್ಯತ್ಯಾಸದಿಂದ ಏನೆಲ್ಲ ವ್ಯತಿರಿಕ್ತಗಳು ಸಂಭವಿಸಬಹುದು ಹೇಳೋದನ್ನ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಇದೊಂದು ದೃಷ್ಟಾಂತವನ್ನ ಸೃಷ್ಟಿಸಿದ್ರೋ ಅಥವಾ ಕಾಳಿದಾಸನ ಜೀವನದಲ್ಲಿ ಅದು ನಡೆಯಿತೋ ಹೇಳೋದು ಗೊತ್ತಿಲ್ಲ. ಆದರೆ ನಮ್ಮ ಜೀವನಕ್ಕೆ ಅದೇನಾದರೂ ಒಗ್ಗಿ ಬಂದಲ್ಲಿ ಖಂಡಿತ ಅಳವಡಿಸಿಕೊಳ್ಳೋಣ ಅಲ್ಲವೇ?